ಎಸ್, ಮೊದಲನೇದಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರನ್ನು ನಾನು ನಮಸ್ಕರಿಸ್ತಾ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನೀವೆಲ್ಲರೂ ಹೃದಯಪೂರ್ವಕವಾಗಿ ನಿಮ್ಮೆಲ್ಲರನ್ನ ಸ್ವಾಗತಿಸ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ನನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ ಎಂಬ ಮಾತನ್ನು ಹೇಳ್ತಾ, ಸೊ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ವಿ ಆಗಬೇಕಂದ್ರೆ ನೆನಪಿನ ಶಕ್ತಿ ಭಾಳ ಇಂಪಾರ್ಟೆಂಟು. ಸೊ I hope ನೀವೆಲ್ಲರೂ ಕೂಡ ಇಲ್ಲಿ ಯಾವುದೇ ಕೆಟಗರಿ ಅಂತ ಮಾತಾಡಲ್ಲ ನಾನು, ಎಲ್ಲ ವಿದ್ಯಾರ್ಥಿಗಳಿಗೂ ನೆನಪಿನ ಶಕ್ತಿ ಹೆಚ್ಚು ಮಾಡ್ಕೊಳ್ಳೋಕೆ ಬೇಕು. ಯಾಕಂದರೆ ಪದೇ ಪದೇ ಪ್ರಶ್ನೆ ಬರ್ತದೆ, ಸರ್ ಓದುವುದು ಹೇಗೆ, ನೆನಪಿಟ್ಟುಕೊಳ್ಳುವುದು ಹೇಗೆ, ಪರೀಕ್ಷೆಯಲ್ಲಿ ಯಶಸ್ಸನ್ನು ಗಳಿಸುವುದು ಹೇಗೆ. ನಾನು ಫ್ಯಾಕ್ಟ್ಸ್ಗಳನ್ನು ಮಾತಾಡ್ತಾ ಬರ್ತೀನಿ, ವೈಜ್ಞಾನಿಕತೆಯನ್ನು ಮಾತಾಡ್ತಾ ಬರ್ತೀನಿ. ಇದನ್ನು ನೀವು ನಿಮ್ಮ ಜೀವನದಲ್ಲಿ ಅಪ್ಲಿಕೇಬಲ್ ಮಾಡಿಕೊಂಡೇ ಆದರೆ 100 and 101% ನೀವು ಎಕ್ಸಾಮಲ್ಲಿ ಸಕ್ಸಸ್ ಆಗ್ತೀರಿ. ಅದನ್ನು ನಾನಿಲ್ಲಿ ನಿಮಗೆ ಆಶ್ವಾಸನೆಯನ್ನು ಕೊಡ್ಬೋದು. ಸೊ ಮೊದಲನೇದಾಗಿ PDF ನಾನು ಕಳಿಸಿದ್ದು, PPT or PDF, any one. Yes, ನೆನಪಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದು ಹೇಗೆ, ಭಾಳ ಇಂಪಾರ್ಟೆಂಟ್ ಇದು, ಗಮನ ಕೊಡಬೇಕು. ಈಗಾಗಲೇ ಅಲ್ಲಿ ಒಂದು ಮೆದುಳಿನ ಚಿತ್ರ ಇದೆ, ಹೌದಾ? ಯಾವ್ದ್ರಿ? ಒಂದು ಮೆದುಳಿನ ಚಿತ್ರ ಕಾಣಿಸ್ತಾ ಇದೆ. ಅದಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ? ನೀರು ಎರಿತಾ ಇದ್ದೀವಿ. ಇದರ ಅರ್ಥ ಏನು? ಹೆಂಗೆ ನಾವು ನೆನಪಿನ ಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ಸೊ ಎರಡನೇ ಸ್ಲೈಡ್. ಸೊ ಇಲ್ಲಿ ಮೊದಲನೇದಾಗಿ ನಮ್ಮ Unacademy ಪ್ಲಾಟ್ಫಾರ್ಮ್ ಈಗಾಗಲೇ TET, GPSTR, HSTR ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಜು ಸರ್ ಅವರು ಈ ಒಂದು ಕ್ಯಾಟಗರಿಗೆ ಹೆಡ್ ಆಗಿ ಬಂದ ಮೇಲೆ ಒಂದು ಸಪ್ರೇಟಾಗಿ ಅದಕ್ಕೆ ವಿಶೇಷ ಪ್ರಾಧಾನ್ಯತೆಯನ್ನು ಕೊಟ್ಟು ಇಡೀ ಕರ್ನಾಟಕದಾದ್ಯಂತ ಅತ್ಯಂತ ಕಡಿಮೆ ಅವಧಿಯಲ್ಲಿ ಅತ್ಯಂತ ವೇಗವಾಗಿ ಬೆಳೀತಿರ್ತಕ್ಕಂಥ ಯಾವುದಾದ್ರೂ ಕ್ಯಾಟಗರಿ ಇದ್ದರೆ ಅದು Karnataka teaching exam category ಅಂತ ಹೇಳ್ಬೋದು. ಸೊ ಇಲ್ಲಿ ನಾನು ಈಗಾಗಲೇ ನಾನು ನೆನಪಿನ ಶಕ್ತಿ ಮಾತಾಡ್ತೀನಿ ಅಂದರೆ ನನ್ನ ನೆನಪಿನ ಶಕ್ತಿ ಎಷ್ಟೈತೆ ನಿಮಗೂ ಗೊತ್ತಿರ್ಬೇಕಲ್ಲ, ಹೌದಲ್ಲ? ಸರ್ ನಿಮ್ಮದು ಸ್ವಲ್ಪ ಹೇಳಿ ನೋಡೋಣ ಅಂತಂದ್ರೆ, ನಾನು ಈಗಾಗಲೇ 2017ರಲ್ಲಿ ಕರ್ನಾಟಕ ಒಂದು ಸಿವಿಲ್ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿದ್ದೆ, ಕರ್ನಾಟಕ DR ಪರೀಕ್ಷೆ, ಪೊಲೀಸ್ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿದ್ದೆ. ಅದಾದಮೇಲೆ 2015ರಿಂದ ಇಲ್ಲಿವರೆಗೆ 7 ಬಾರಿ ಕರ್ನಾಟಕ TETಯನ್ನು ತೇರ್ಗಡೆಯಾಗಿದ್ದೇನೆ. 3 ಬಾರಿ CTET ಅಂದರೆ ಕೇಂದ್ರೀಯ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆ ಹಾಗೂ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 3 ಬಾರಿ ಇದು ಕೇಂದ್ರೀಯ ಶಿಕ್ಷಕರ ಅರ್ಹತೆ ತೇರ್ಗಡೆಯಾಗಿದ್ದೇನೆ ಹಾಗೂ GPSTR ಶಿಕ್ಷಕನಾಗಿ ಆಯ್ಕೆಯಾಗಿದ್ದೇನೆ. ಪ್ರಸ್ತುತ ನಾನು Unacademy ಯಲ್ಲಿ ಒಂದು ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಉಪನ್ಯಾಸವನ್ನು ಮಾಡ್ತಾ ಇದ್ದೇನೆ. ಹಾಗೂ ಅದಕ್ಕಿಂತ ಮುಂಚಿತವಾಗಿ ಮುಂಚೆ Karnataka Academy ಅಂತಿತ್ತು, ಈಗ Unacademy ಯ ಸಹಯೋಗದಲ್ಲಿ ಎರಡು ಮರ್ಜ್ ಆದಮೇಲೆ Unacademy ಒಂದು ಭಾಗವಾಗಿ ಇವತ್ತು Karnataka Academy ಕೆಲಸ ಮಾಡ್ತಾ ಇದ್ದೆ. ಸುಮಾರು 1,35,000ಕ್ಕೂ ಹೆಚ್ಚು ಸಬ್ಸ್ಕ್ರೈಬರನ್ನು ಒಳಗೊಂಡಿದ್ದೀವಿ. ಹಾಗೂ ಒಂದು ಸುಮಾರು 8 ಲಕ್ಷ ವ್ಯೂವರ್ಸನ್ನು ನಾವು ಒಳಗೊಂಡಿದ್ದೇವೆ. ಸುಮಾರು 5 ಪುಸ್ತಕಗಳನ್ನು ನಾನು ಬರೆದಿದ್ದೇನೆ. ಇದು ನನ್ನ ಒಂದು ಚಿಕ್ಕ ಪರಿಚಯ. ನಾನೇನು ನನ್ನ ಅತಿಶಯೋಕ್ತಿ ಹೇಳ್ತಾ ಇಲ್ಲ, ಯಾಕಂದರೆ ನೀವು ನನ್ನ ಹತ್ರ ಕಾನ್ಸಂಟ್ರೇಷನ್ ಮಾಡಬೇಕಂದ್ರೆ ನಾನೇನಾದರೂ ನಿಮಗೆ ಇಲ್ಲಿ ಹಿಂಟ್ಸನ್ನು ಕೊಡಲೇಬೇಕು. ಸೊ ಈಗ ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ. ಎಸ್, ಸ್ವಾಮಿ ವಿವೇಕಾನಂದರ ಒಂದು ಘಟನೆಯನ್ನು ನೆನಪಿಸ್ಕೊಂಡು ನಾನು ಸ್ಟಾರ್ಟ್ ಮಾಡ್ತೇನೆ. ನಮ್ಮ ನೆನಪಿನ ಶಕ್ತಿ ಹೆಂಗಿತ್ತು, ಸ್ವಾಮಿ ವಿವೇಕಾನಂದರು ಹೆಂಗಿತ್ತು ಅಂಥೇಳಿ ಒಂದು ಚಿಕ್ಕ ಘಟನೆ. ಈಗಾಗಲೇ ಗೊತ್ತಿದೆ ಸ್ವಾಮಿ ವಿವೇಕಾನಂದರು ಯಾರು ಅಂತಕ್ಕಂಥದ್ದು. ಏಳಿ ಎದ್ದೇಳಿ ಗುರಿ ಮುಟ್ಟೋ ತನಕ ನಿಲ್ಲದಿರಿ, ಹೌದಾ? ಈಗಾಗಲೇ ನೀವು ನನಗೆ ನಿಮ್ಮನ್ನು ನೋಡಿ ಭಾಳ ಖುಷಿ ಆಯ್ತು. ಯಾಕಂದರೆ ಎಲ್ಲ ಸೆಮಿನಾರ್ಸ್ ವರ್ಕ್ಶಾಪ್ಸ್ ತುಂಬ ಮಾಡಿದೀವಿ ನಾವು. ಅಲ್ಲಿ ಹೊರಗಡೆ ಒಬ್ರು ಹೋಗ್ತಿರ್ತಾರೆ, ಅವ್ರು ಬರ್ತಿರ್ತಾರೆ, ಹೋಗ್ತಿರ್ತಾರೆ, ಬರ್ತಿರ್ತಾರೆ. ಆದರೂ ಒಬ್ಬರು ಅಲುಗಾಡದೆ ಕೂತಿದ್ರಿ. Really I hats off to you all. So ನಿಮಗೆ ನಾನು ಹ್ಯಾಟ್ಸಪ್ಪನ್ನು ಸಲ್ಲಿಸ್ತೇನೆ. ಸೊ ಇಲ್ಲಿ ನೆನಪಿನ ಶಕ್ತಿ ಹೆಂಗಿತ್ತು ಅಂತಕ್ಕಂಥದ್ದು ನೋಡೋಣ. ಸ್ವಾಮಿ ವಿವೇಕಾನಂದರು ಭಾಳ ಇಂಪಾರ್ಟೆಂಟು ನೋಡ್ರಿ. ಸ್ವಾಮಿ ವಿವೇಕಾನಂದರು ಲೈಬ್ರರಿಯಲ್ಲಿ ಓದ್ತಾ ಇದ್ರು. ಬೆಳಿಗ್ಗೆ ಒಂದು ಪುಸ್ತಕ ತೊಗೊಂಡು ಹೋಗ್ತಾ ಇದ್ರು. ಸಾಯಂಕಾಲ ತೊಗೊಂಡು ಹೋಗೋರು ಬೆಳಿಗ್ಗೆ ಬಂದು ಕೊಡೋರು, ಸಾಯಂಕಾಲ ತೊಗೊಂಡು ಹೋಗೋರು ಬೆಳಿಗ್ಗೆ ಒಂದು ಬಂದು ಕೊಡೋರು. ಅವಾಗ ಲೈಬ್ರರಿಯನ್ನು ಕೇಳಿದ್ರು ಅವ್ರಿಗೆ, ಯಾಕೆ ಡೈಲಿ ನೀವು ಟೈಮ್ ಪಾಸ್ ಮಾಡಕ್ಕೆ ಬರೋದಾದರೆ ಯಾಕೆ ಬುಕ್ ತೊಗೊಂಡು ಹೋಗ್ತೀರಿ ಅಂತೇಳಿ ಲೈಬ್ರರಿಯನ್ ಅವ್ರಿಗೆ ಪ್ರಶ್ನೆ ಮಾಡಿದ್ರು. ಅವಾಗ ಸ್ವಾಮಿ ವಿವೇಕಾನಂದರು ಹೇಳಿದರು, ನಾನು ಏನು ಮಾಡಿದೆ ಅಂದರೆ ಸುಮ್ಮನೆ ಬುಕ್ ಓದಿಲ್ಲ, ನಾನು ಓದಿದ್ದೀನಿ ಅಂತ ಹೇಳಿದರು. ಹೌದಾ, ಓದಿದ್ದೀರಾ? ಹಾಗಾದ್ರೆ ನಾನು ಚೆಕ್ ಮಾಡ್ತೀನಿ ನಿಮ್ಮ ನೆನಪಿನ ಶಕ್ತಿ ಅಂತಕ್ಕಂಥದ್ದು. 30 ದಿನಗಳ ಪುಸ್ತಕಗಳನ್ನು ಟೇಬಲ್ ಮೇಲೆ ಇಟ್ಟರು. ಯಾರು? ಲೈಬ್ರರಿಯನ್. 30 ದಿನಗಳ ಪುಸ್ತಕನ ಟೇಬಲ್ ಮೇಲೆ ಇಟ್ಟರು. ಆವಾಗ ಪ್ರಶ್ನೆ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದು ಪೇಜ್ ಬೈ ಪೇಜ್ ಬೈ ಕೇಳಿದ್ರು. With page number with line ಹೇಳ್ತಾ ಇದ್ರು ಸ್ವಾಮಿ ವಿವೇಕಾನಂದರು, ಇದೇ ಪೇಜಲ್ಲಿ ಇದೇ ಲೈನ್ ಇದೆ ಅಂತೇಳಿ. ಇದು ನಮ್ಮ ಸ್ವಾಮೀಜಿಯವರ ನೆನಪಿನ ಶಕ್ತಿ. ನಾವು ಓದ್ತಾ ಇದೀವಿ, ಅದು ಹೆಂಗೆ ಓದ್ತಾ ಇದೀವಿ, ಹೆಂಗೆ ಓದಬೇಕು ಅನ್ನೋದು ಮುಂದೆ ಗೊತ್ತಾಗುತ್ತೆ. ನೆಕ್ಸ್ಟ್. ಎಸ್, ಇನ್ನೊಂದು ಘಟನೆ, ದಿನಪತ್ರಿಕೆನ ಓದ್ತೀವಿ ನಾವು. ಹಿಂಗೆ ಓದ್ಕೊಂಡು ಹೋಗಿರ್ತೀವಿ, ಇಲ್ಲಿ ಚಹಾ ಕುಡಿದು ವಾಪಸ್ ಬರ್ತಕ್ಕಂದ್ರೆ ಮರ್ತು ಹೋಗಿರ್ತದೆ. ಸ್ವಾಮಿ ವಿವೇಕಾನಂದರ ದಿನಪತ್ರಿಕೆ ಹೆಂಗೆ ಓದ್ತಾ ಇದ್ರು? ಒಂದು ಶಿಪ್ ಇತ್ತು, ದೊಡ್ಡ ಹಡಗಿತ್ತು. ಸಮುದ್ರದಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಸ್ವಾಮಿ ವಿವೇಕಾನಂದರು ಮತ್ತು ಅವ್ರ ಸ್ನೇಹಿತರಿದ್ದರು. ಹಾಗೂ ಆ ಹಡಗಿನ ಒಬ್ಬ ನಾವಿಕ ಏನು ಒಂದು ಹಡಗನ್ನು ಓಡಿಸ್ತಾನೆ, ಅವನು ದಿನಪತ್ರಿಕೆಯನ್ನು ಹಿಡ್ಕೊಂಡು ಕೂತಿದ್ದ. ಸೊ ಹಿಡ್ಕೊಂಡು ಕೂತಿರ್ಬೇಕಾದ್ರೆ ಅವಾಗ ಹೇಳಿದ್ರು, ನಾವು ಸ್ವಲ್ಪ ಓದಬೇಕು ಅಂತೇಳಿ ಸ್ವಾಮಿ ವಿವೇಕಾನಂದರು ಅವ್ರಿಂದ ತಗೊಂಡ್ರು. ಅವಾಗ ಅವ್ರು ಹೇಳಿದ್ರು, ನಾನು ಇನ್ನೂ ಕಂಪ್ಲೀಟ್ ಮಾಡಿಲ್ಲ, ಅದಕ್ಕೆ ನಾನು ಕಂಪ್ಲೀಟ್ ಮಾಡಿಲ್ಲ, ನಾನು ಓದಿದ ಮೇಲೆ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ರು. ಇಲ್ಲ, ನಾವು ಓದಿ ಕೊಡ್ತೀನಿ ಅಂತ ಹೇಳಿದ್ಮೇಲೆ ಸ್ವಾಮಿ ವಿವೇಕಾನಂದ ತೊಗೊಂಡ್ರು, ಅದನ್ನು ಓದಿದ್ರು. ಈಗ ಪಕ್ಕದಲ್ಲಿರ್ತಕ್ಕಂಥ ವ್ಯಕ್ತಿ ಒಬ್ಬಿದ್ಲಲ್ಲ ಫ್ರೆಂಡು, ನಾನು ಓದ್ತೀನಿ ಸ್ವಲ್ಪ ನನಗೂ ಕೊಡಿ ಅಂತ ಹೇಳಿದ್ರು ಅವ್ರು. ಹೀಗಾಗಿ ಪಾಪ ದಿನಪತ್ರಿಕೆಯನ್ನು ಸ್ವಾಮಿ ವಿವೇಕಾನಂದರು 15 ನಿಮಿಷ ಓದಿ ಅವ್ರು ಕೊಟ್ಬಿಟ್ರು. ಸೊ ಓದ್ತಿರ್ಬೇಕಾದ್ರೆ ಗೊತ್ತಿದೆ ಸಮುದ್ರದಲ್ಲಿ ಏನಾಗುತ್ತೆ, ಗಾಳಿ ಬಿರುಗಾಳಿ ಜೋರಾಗಿ ಗಾಳಿ ಬೀಸ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅವಾಗ ಕೈಯಿಂದ ಪೇಪರ್ ಕಿತ್ಕೊಂಡು ಹೋಯ್ತು. ಅವಾಗ ಅವ್ನು ಹೇಳಿದ್ದ ಮೊದಲೇ ಮನುಷ್ಯ, ಏನು ನನಗೆ ದಿನಪತ್ರಿಕೆ ನಾನು ಇನ್ನೂ ಓದಿಲ್ಲ, ನನಗೆ ಬೇಕು ಅಂತೇಳಿ ಅವನು ಚಿರಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ದ. ಅವಾಗ ಸ್ವಾಮೀಜಿಯವರು ನನಗೊಂದು ಪೆನ್ ಮತ್ತು ಪೇಪರ್ ಕೊಡಿ ಅಂತ ಹೇಳಿದ್ರು. ಏನು ಕೊಡ್ರಿ? ಒಂದು ಪೆನ್ನು ಒಂದು ಪೇಪರ್ ಕೊಡಿ ಅಂತೇಳಿ ಪೆನ್ ಪೇಪರ್ ತೊಗೊಂಡ್ರು. ಒಂದು ಅರ್ಧ ಗಂಟೆ ಬರೆದು ಏನು ಮಾಡಿದ್ರು ಅಂದ್ರೆ ಅದನ್ನು ಆ್ಯಸ್ it is ಕೊಟ್ಟರು ಆ ಒಂದು ನಾವಿಕನಿಗೆ. ಅವಾಗ ಕೊಟ್ಟಾಗ ಪೇಪರ್ ಏನಿತ್ರಲ್ಲ as it is ditto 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 ಎಲ್ಲ A to ಜರ್ದು ಬರೆದು ಕೊಟ್ಟಿದ್ರು. ಇದ್ರ ಅರ್ಥ ಏನಪ್ಪ ಅಂದ್ರೆ ಫೋಟೋಗ್ರಾಫಿ ಮೆಮರಿ ಇರಬೇಕು. Next slide ma'am. Photographic memory ಇರಬೇಕು ನಂದು. ನೆಕ್ಸ್ಟ್, ಫೋಟೋಗ್ರಾಫಿಕ್ ಮೆಮರಿ ಭಾಳ ಇಂಪಾರ್ಟೆಂಟ್. ಈಗ ಒಂದು ಚಿತ್ರ ಕಾಣಿಸ್ತಾ ಇದೆ, ದಯವಿಟ್ಟು ಒಂದು ಸ್ವಲ್ಪ ಒಂದು ನಿಮಿಷ ನೀವು ಗಮನವಿಟ್ಟು ಅದನ್ನು ನೋಡಿ, ಚಿತ್ರದ ಕಡೆಗೆ ಫೋಕಸ್ ಮಾಡಿ.
Yes, ready ready ready? Are you ready? Are you ready? Are you ready? Yes madam, next slide. ಹಾಂ, ಈಗ ಒಬ್ರು ಯಾರು ಅದನ್ನ ತಿಳ್ಬೇಕು, ಹಿಂದಿನ ಚಿತ್ರದಲ್ಲಿ ಎಷ್ಟು ಬ್ಲೂ ಡಾಟ್ಸ್ ಇತ್ತು ಮತ್ತು ರೆಡ್ ಡಾಟ್ಸ್ ಇತ್ತು ಅಂತೇಳಿ. ಎಸ್, 7 ರೆಡ್ ಇತ್ತು, ಆಮೇಲೆ ಬ್ಲೂ ಎಷ್ಟು? ಹಾಂ, 25. Yes, very good, 26 ಇತ್ತು. ಆದರೂ ಕೂಡ ನಿಮ್ಮ ಬಣ್ಣ ಬರೀರಿ. ಮೊದಲನೇದು ಕಾರ್ಕೋಟ ಸಾಮ್ರಾಜ್ಯ, ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯ ಸುಮಾರು 530 ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ರು. ಅದರಲ್ಲಿ 36 ವರ್ಷ ಯಾರೋ ನಮ್ಮ ಲಲಿತಾದಿತ್ಯ ಮುಕ್ತಾಪೀಠ ಆಳ್ವಿಕೆ ಮಾಡ್ದ, ಹೌದಾ? ದುರ್ಲಭನಿಂದ ಸ್ಥಾಪನೆ ಆಯಿತು. ದುರ್ಲಭಕನ ಮಗನಾಗಿರ್ತಕ್ಕಂಥ ಲಲಿತಾದಿತ್ಯ ಮುಕ್ತಾಪೀಠ ಪರಿಹಾಸಪುರ ಅಥವಾ ಪಾರಸ್ಪುರ ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ಮಾಡ್ದ. ನಂತರದಲ್ಲಿ ರಜಪೂತರು ಬಂದರು. ಆ ರಜಪೂತರ ಕಾಲದಲ್ಲಿ ಮುಖ್ಯವಾಗಿ ಗುರ್ಜರ ಪ್ರತ್ಯಾಹಾರರಾಗಿರ್ಬೋದು ಅಥವಾ ಗುಹಿಲರಾಗಿರ್ಬೋದು ಅಥವಾ ಚೌಹಾಣ್ರಾಗಿರ್ಬೋದು, ಇವರೆಲ್ಲ ಆಳ್ವಿಕೆ ಮಾಡ್ತಾ ಹೋದ್ರು. ಒಂದು ಫ್ಲೋ ಚಾರ್ಟ್ ನಿಮ್ಮ ಕಣ್ಮುಂದೆ ಇರಬೇಕು, ಹೌದಾ? ಏನು ಓದ್ತಾ ಇದೀವಿ ನಾವು? ಆ ರಾಜ್ಯವಂಶ ತಗೊಳ್ಳಿ ಅಥವಾ ಸೈನ್ಸ್ ತಗೊಳ್ಳಿ ಅಥವಾ ಯಾವುದೇ ವಿಷಯ ತಗೊಳ್ಳಿ, ಇಂಗ್ಲೀಷ್ ಓದ್ತಾ ಇದ್ದೀರ ಅಂತ ಇಟ್ಕೊಳ್ಳಿ. ಇಂಗ್ಲೀಷ್ ಪಂಡಿತರು ಇಲ್ಲಿದ್ದಾರೆ ನಮ್ಮ ಸರ್ ಒಬ್ರು, ಅತ್ಯಂತ ಸುಲಭವಾಗಿ ಇಂಗ್ಲೀಷನ್ನು ನಿಮ್ಗೆ ಹೇಳ್ಕೊಡ್ತಾರೆ. ಆ ಇಂಗ್ಲೀಷ್ ತಗೋರಿ, ಕನ್ನಡ ಗ್ರಾಮರ್ ತಗೊಳ್ಳಿ. ಇಲ್ಲಿ ಈಗಾಗಲೇ ನೆಟ್ ಸೆಟ್ ಆಗಿರ್ತಕ್ಕಂಥ ಪೂಜಾರಿ ಸರ್ ನಮ್ಮ ಜೊತೆಗಿದ್ದಾರೆ. ಹಿಸ್ಟ್ರಿಯನ್ನು ಮತ್ತು ಈಗಾಗಲೇ ನಿಮ್ಗೆ ಗೊತ್ತಿದೆ, ಆಡು ಮಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರೆ. ಹಂಗೆ ಶರಣಯ್ಯ ಭಂಡಾರಿ ಮತ್ತು ಸರ್ ಅವರು ಟಚ್ ಮಾಡಿರ್ತಕ್ಕಂಥ ಸಬ್ಜೆಕ್ಟೇ ಇಲ್ಲ, ಎಲ್ಲ ಹೇಳಿದಾರೆ ಅವರು. ಸೊ ಇದು ಭಾಳ ಇಂಪಾರ್ಟೆಂಟ್. ಅಂದ್ರೆ ಅವ್ರು ಹೆಂಗೆ ನೆನಪು ಮಾಡ್ಕೊಂಡ್ರು, ಹೆಂಗೆ ಇವ್ರು ನೆನಪಿಟ್ಕೋತಾರೆ ಎಲ್ಲರೂ? ಇದ್ರ ಅರ್ಥ ಏನಂದ್ರೆ ಹಾರ್ಡ್ ವರ್ಕ್ ಅದ, ಪ್ರಯತ್ನ ಅದ. ನೆಕ್ಸ್ಟ್ ನಿಮ್ಗೆ ಗೊತ್ತಾಗತ್ತೆ ನೋಡ್ರಿ, ಫ್ಲೋ ಚಾರ್ಟ್ ಬಳಕೆ. ನೆಕ್ಸ್ಟ್ ನೋಡ್ರಿ, ಹಾಂ, ಈಗ ನೋಡ್ರಿ ಬಣ್ಣಗಳ ಬಳಕೆ. ಸ್ವಲ್ಪ ನೀವು ಮಾರ್ಕ್ ಮಾಡಿರ್ತಾರೆ ಕೆಲವೊಬ್ರು ನೋಡ್ರಿ, ನಾವು ಹುಡುಗರು ಹುಡುಗಿಯರು ಆಟೋಮೆಟಿಕ್ ಆಗಿ ಒಂದು ಮಾರ್ಕರ್ ತೊಗೊಂಡು ಅಥವಾ ಇದು ಏನಂತಾರಲ್ಲ ಹೈಲೈಟ್ ಮಾಡಿರ್ತಾರೆ. ಯಾಕೆ ಹೇಳ್ರಿ? ಅದ್ರ ಮೇಲೆ ಗಮನ ಹರಿಸ್ತಾರೆ. ನೀವು ನೋಡಿ, ಮೊದಲೆಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಪುಸ್ತಕಗಳು ಬರ್ತಿದ್ವು, ಹೆಚ್ಚು ಗಮನ ಹೋಗ್ತಾ ಇರಲಿಲ್ಲ. ಈಗ ಸ್ವಲ್ಪ ಕಲರ್ಫುಲ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಶರಣ ಭಂಡಾರ ಮಾಡಿ ಸರ್ ಪುಸ್ತಕ ನೋಡ್ರಿ, ಭೂಗೋಳ ಸಂಜೀವಿನಿ ಅಂತೇಳಿ ಕಲರ್ಫುಲ್ ಐತಿ, 4 ಕಲರ್ಫುಲ್ ಕಾಣ್ತೈತಿ ನಿಮ್ಗೆ, ಅಕ್ಷರಗಳು ಅಷ್ಟು ಅಟ್ರಾಕ್ಟ್ ಕಾಣ್ತದೆ. ಇದ್ರ ಅರ್ಥ ಏನಪ್ಪ ಅಂದ್ರೆ ಯಾಕೆ ಕೊಟ್ಟಿದ್ದು ಸೈಂಟಿಫಿಕ್ ರೀಸನ್ ಅದ. ಅದರಿಂದ ಹೆಚ್ಚು ವಿಷಯವನ್ನು ನಾವು ಶೇಖರಣೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತ, ಆ ಕಲರ್ಗಳು ನಮ್ಮ ಗಮನವನ್ನು ಕೇಂದ್ರೀಕರಿಸ್ತವ ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡ್ರಿ, ನೀವು ನೋಟ್ ಮಾಡ್ಕೋಬೇಕಾದ್ರೆ ಹಂಗೆ ಇರಬೇಕು. ಫಾರ್ ಎಕ್ಸಾಂಪಲ್ ಒಂದು ಸಂಕ್ಷಿಪ್ತಗೊಳಿಸುವಿಕೆ ಈಗೈತಿ VIBGYOR ಅಂತೇಳಿ, ಏನು ಕಾಮನ ಬಿಲ್ಲಿನ 7 ಬಣ್ಣಗಳು, ಇಂಥದ್ದೇ ಸಾಕಷ್ಟು ಎಕ್ಸಾಂಪಲ್ ಅದಾವು, ಹೌದಾ? ಕುಂಭಜಾತ ಅಂತಕ್ಕಂಥ ಸೂತ್ರ ನೆನಪಿಟ್ಕೊಂಡ್ರೆ ವಿಧಾನ ಪರಿಷತ್ನಲ್ಲಿ ಎಷ್ಟು ಅದಾವ ಎಲ್ಲ ರಾಜ್ಯಗಳು ನಮ್ಗೆ ಗೊತ್ತಾಗ್ತೈತಿ, ಹೌದಾ? ಗೊತ್ತಾಗ್ತೈತ್ರಿ. ಈಗ ರಾಮು ನಾಚಿಕೆಯಿಂದ ಸಭಾತ್ಯಾಗ ಮಾಡಿದನು. ಏನ್ ಮಾಡಿದ್ರಿ? ರಾಮು ನಾಚಿಕೆಯಿಂದ ಸಭಾತ್ಯಾಗ ಮಾಡಿದನು. ರಾಮಾಯಣ ದರ್ಶನ, ಮು ಮುಖಜ್ಜಿಯ ಕನಸುಗಳು. ರಾಮು ನಾಚಿಕೆಯಿಂದ ನಾಲ್ಕು ತಂತಿ, ಚಿಕ್ಕವೀರ ರಾಜೇಂದ್ರ ನಾಚಿಕೆಯಿಂದ ಸಭಾತ್ಯಾಗ, ಸಭಾತ್ಯಾಗ ಭಾರತ ಸಿಂಧು ರಶ್ಮಿ, ಸಮಗ್ರ ಸಾಹಿತ್ಯ. ರಾಮು ನಾಚಿಕೆಯಿಂದ ಸಭಾತ್ಯಾಗ ಮಾಡಿದನು. ಇದೊಂದು ಸೂತ್ರ ನೋಡ್ರಿ. ಹೆಂಗೆ ನಾವು ಏನ್ ಮಾಡ್ಕೋಬಹುದು? ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂಥ ಎಲ್ಲ ಒಂದು ಕವಿಗಳ ಹೆಸರನ್ನ ನೆನಪಿಟ್ಕೋಬಹುದು ಇದರಿಂದ, ಹೌದಾ? ಇಂಥವು ಸೂತ್ರಗಳನ್ನ ಮಾಡ್ರಿ ನೀವು, ಬೇರೆ ಬೇರೆ ಒಂದು ಶಾರ್ಟ್ಕಟ್ ಟ್ರಿಕ್ಸ್ಗಳನ್ನ ಮಾಡ್ರಿ, ಹೌದಾ? ಈಗ MBBS pen ಅಂತ ಮಾಡ್ತಾರೆ. ಏನ್ರಿ ಅದು MBBS pen? ಸಾರ್ಕ್ನ ಸದಸ್ಯ ರಾಷ್ಟ್ರಗಳು ಅಂತ ಹೇಳ್ತಾರೆ, ಹೌದಾ? ಸಾರ್ಕ್ನ ಸದಸ್ಯ ರಾಷ್ಟ್ರಗಳ MBBS pen ಅಂತ ಹಿಂಗೆ ಸಾಕಷ್ಟು ಕೆಲವೊಂದು ಟ್ರಿಕ್ಸ್ಗಳನ್ನು ನೀವು ಅಲ್ಲಲ್ಲಿ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಆ ಹೊಂದಿಸುವುದು ಏನು? ಈಗ ಫಾರ್ ಎಕ್ಸಾಂಪಲ್ ಜಿಯೋಗ್ರಫಿ ಓದ್ತಾ ಇದ್ರಂದ್ರೆ ಇತಿಹಾಸ ಜೊತೆಗೆ ಸಂಬಂಧ ಹೊಂದೈತೋ ಇಲ್ಲೋ? ಹೊಂದೈತ್ರಿ, ಹೌದಾ? ಛತ್ರಪತಿ ಶಿವಾಜಿ ಎಲ್ಲಿ ಪಟ್ಟಾಭಿಷೇಕ ಆಯ್ತಂದ್ರೆ 1674ರಲ್ಲಿ ಆಯ್ತು, ರಾಯಗಢದಲ್ಲಿ ಆಯ್ತು. ಹೊಂದಿಸ್ಬೇಕು ಅದನ್ನು. ಅದನ್ನು ಮತ್ತೆ ಮುಂದಿನ ಸ್ಲೈಡ್ ಒಳಗೆ ನೋಡ್ತೇವೆ ಯಾವ ರೀತಿಯಾಗಿ ನೋಡ್ರಿ. ಹಾಂ, ಇಲ್ಲೈತಿ. 1626ರಿಂದ ಹಿಡ್ಕೊಂಡು 1656ರವರೆಗೆ ಇದನ್ನು ಕೊಟ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಆದಿಲ್ ಶಾಹನ ಕಾಲದಲ್ಲಿ. ನಿಮ್ಮದೇ ಇದು ಬಿಜಾಪುರದ ಗೋಲಗುಮ್ಮಟ, ಪ್ರಸಿದ್ಧ ಪ್ರಪಂಚದ ಒಂದು ಭಾರತದ ಎರಡನೇ ದೊಡ್ಡ ಒಂದು ಗುಮ್ಮಟ ಅಂತ ಕರಿತೀವಿ ಪ್ರಪಂಚದಲ್ಲಿ, ಹೌದಾ? ಇದ್ರ ಅರ್ಥ ಏನು? ಆ ಸ್ಥಳ ಜೊತೆಗೆ ಮ್ಯಾಚ್ ಮಾಡ್ಕೋರಿ. ನೀವು ಏನ ತಿಳಿತಾ ಇದ್ರಿ ಬಿಜಾಪುರದ ವಿಶೇಷತೆ ನೋಡ್ಬೇಕಾದ್ರೆ ಇದ್ರ ಬಂದು ಸ್ವಲ್ಪ ಅದ್ರ ಜೊತೆ ಮ್ಯಾಚ್ ಮಾಡ್ಕೋರಿ. ಪ್ರವಾಸಕ್ಕೆ ಹೋಗಿರ್ತೀರಿ, ಅದಕ್ಕೆ ಕರೆಕ್ಟ್ ಮಾಡ್ಕೋರಿ, ಕನೆಕ್ಟ್ ಮಾಡ್ಕೋರಿ, ವಿಷಯವನ್ನ ಕನೆಕ್ಟ್ ಮಾಡ್ಕೊಳಿಕ್ಕೆ ಟ್ರೈ ಮಾಡ್ರಿ. ನೆಕ್ಸ್ಟ್ ನೋಡ್ರಿ, ಸಂಕಲಿತ ಮತ್ತು ವಿತರಣಾ ವಿಧಾನ. ಸಂಕಲಿತ ಅಂದ್ರೆ ಭಾಳ ಸಮಗ್ರವಾಗಿ ಓದೋದು. ಈಗ ನಾ ಹೇಳಿದ್ನಲ್ಲ ನಿಮಗೆ ಏನಂತೇಳಿ, ಇತಿಹಾಸವನ್ನು ಓದ್ತಾ ಇದ್ವಿ ಅಂದ್ರೆ ಸಮಗ್ರವಾಗಿ ಓದ್ಕೊಂಡು ಹೋಗ್ಬಿಡ್ತೀವಿ. ಪೌರ್ನೀತಿ ಓದ್ಬೇಕಾದ್ರೆ, ರಾಜ್ಯಶಾಸ್ತ್ರ ಓದ್ಬೇಕಾದ್ರೆ, ಭೂಗೋಳಶಾಸ್ತ್ರ, ಹಂಗೆ ಅದ್ರಾಗ ಮತ್ತೆ ಬಿಡಿಯಿಂದ ಹೋಗ್ಬೇಕು, ಬಿಡಿ ಬಿಡಿಯಾಗಿ ಓದ್ಬೇಕು. ಯಾಕಂದ್ರೆ ಜಾಸ್ತಿ ಒಮ್ಮೆ ಓದ್ರಂದ್ರೆ ವಜ್ಜೆ ಆಗಿಬಿಡ್ತೈತಿ, ನೆನಪಿಡಂಗಿಲ್ಲ, ಎಲ್ಲ ಮರ್ತು ಬಿಡ್ತೀವಿ. ಏನು ಮಾಡ್ತೀವಿ ರೀ, ಮರ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಬಿಡಿ ಬಿಡಿಯಾಗಿ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ ಮಾಹಿತಿಯನ್ನು ಸ್ವಲ್ಪ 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 ಸ್ವಲ್ಪ. ಈಗ ಒಂದು ಅದನ್ನ ಹೇಳಿದ್ನ ಆಧಾರಗಳಂತ ಓದ್ತಾ ಇದ್ರಂದ್ರೆ ಆಧಾರಗಳಂದ್ರೆ ಏನು ಓದಿದ್ರಿ ಏನ್ರಿ? ಇತಿಹಾಸ ರಚನೆಗೆ ಬೇಕಾಗಿರ್ತಕ್ಕಂಥ ಆಕಾರಗಳನ್ನು ಆಧಾರಗಳಂತ ಕರಿತೀವಿ. ಅದರಲ್ಲಿ ಮೊದಲು ಪುರಾತತ್ವ ಆಧಾರಗಳಂತ ಬರ್ತಾವೆ, ಶಾಸನಗಳು ನಾಣ್ಯಗಳು, ಶಾಸನಗಳು ನಾಣ್ಯಗಳು, ಸ್ಮಾರಕಗಳು ಮತ್ತು ಇತರೆ ಅವಶೇಷಗಳಂತ ಬರ್ತಾವೆ, ಹೌದಾ? ಅದನ್ನ ನೆನಪಿಟ್ಕೊಳ್ಳಿ. ಆಮೇಲೆ ಇದು ಏನೋ ಐತಿ ಸಾಹಿತ್ಯಕ ಆಧಾರಗಳಂತ ಬರ್ತಾವೆ, ಲಿಖಿತ ಸಾಹಿತ್ಯ ಮತ್ತು ಯಾವುದು ಮೌಖಿಕ ಸಾಹಿತ್ಯ ಅಂತ ಬರ್ತದೆ. ಲಿಖಿತ ಸಾಹಿತ್ಯದಲ್ಲಿ ಮತ್ತು ದೇಶೀಯ ಮತ್ತು ವಿದೇಶಿ ಅಂತ ಬರ್ತದೆ. ಹಿಂಗೆ ನೀವು ಏನು ಮಾಡ್ರಿ ಅಂದ್ರೆ ಸ್ವಲ್ಪ ಬಿಡಿ ಬಿಡಿಯಾಗಿ ಒಂದು ಆಧಾರಗಳಂತ ಓದ್ತಾ ಇದ್ರಿ ಅಂದ್ರೆ, ಈಗ ನೋಡ್ರಿ 6ನೇ ತರಗತಿ ಬುಕ್ ಸ್ಟಾರ್ಟ್ ಮಾಡಿದ್ರಿ, 1ನೇ ಪಾಠ ಐತೆ ಅಲ್ಲಿ, ಯಾವುದು ಇತಿಹಾಸದ ಪರಿಚಯ ಅಂತೇಳಿ. ಅದ ಮತ್ತೆ ಎಲ್ಲೈತಿ 8ನೇ ತರಗತಿಗೆ ಐತಿ. ಅದ ಮತ್ತೆ ಎಲ್ಲೈತಿ PU first ಇಯರ್ಗೆ ಐತಿ. ಅಲ್ಲಿ ಇಡೀ ಇಡಿಯಾಗಿ ಸ್ವಲ್ಪ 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 ಕೊಟ್ಕೋತ ಹೆಚ್ಚು ಕೊಟ್ಟಿದ್ದಾರೆ. ಹಂಗೆ ನೀವು ವಿಷಯವನ್ನು ಸ್ವಲ್ಪ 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 ಗ್ಯಾದರ್ ಮಾಡಿ ಜಾಸ್ತಿ ಮಾಡಬೇಕು. ನೆಕ್ಸ್ಟ್ ಹೋಗ್ರಿ. ಈಗ ನೋಡ್ರಿ, ಖಂಡ ಮತ್ತು ಪೂರ್ಣ ವಿಧಾನ. ನಾನು ಆಗಲೇ ಹೇಳಿದೆ ನಿಮಗೆ, ಎಲ್ಲನೂ ಒಮ್ಮೆ ಸಮಗ್ರವಾಗಿ ಓದ್ಕೊಂಡು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಮತ್ತೆ ಬ್ರೇಕ್ ಕೊಟ್ಟು ನೆಕ್ಸ್ಟ್ ತಿಳ್ಕೊಳ್ಳಿ. ವಿಷಯವನ್ನು ಚೇಂಜಸ್ ಮಾಡಿ ಆಯಾ ಕಾಲದಲ್ಲಿ ಭಾಳ ನೀವು ಸಮಯವನ್ನು ಏನು ಮಾಡ್ಬೇಕಂದ್ರೆ ಒಂದೇ ವಿಷಯದ ಮೇಲೆ ಫೋಕಸ್ ಮಾಡಿ ಇದು ಬರ್ತಾ ಇಲ್ಲ ಅಂತ ತಿಳ್ಕೊಂಡು ನೀವು ಟೈಮನ್ನು ಏನು ಮಾಡಬಾರ್ದು, ಜಾಸ್ತಿ ಅದನ್ನು ಸ್ಪೆಂಡ್ ಮಾಡ್ಲಿಕ್ಕೆ ಹೋಗಬಾರ್ದು, ಚೇಂಜಸ್ ಮಾಡ್ತಾ ಹೋಗಬೇಕು. ನೆಕ್ಸ್ಟು ಇಲ್ಲಿ ನೋಡ್ರಿ, ಹೆಚ್ಚು ಕಲಿಯಬೇಕು, ಓವರ್ ಲರ್ನಿಂಗ್ ಅಂತ ಕರಿತೀವಿ ನಾವು. ಒಂದ್ಸಲ ಕಲ್ತ್ರೆ ಭಾಳ ಕಲ್ತಿದ್ದಾನೆ ಬಿಡಿ, ಇವತ್ತು ಭಾಳ ಓದಿದಾನೆ ಬಿಡತ್ತ ಅನ್ಸ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ತಪ್ಪು. ಯಾರಿಗೆ ನೆನಪಿನ ಶಕ್ತಿ ಕಡಿಮೆ ಐತಿ ಹೆಚ್ಚು ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ರಿ. ಒಂದು ಸರಿ ಓದ್ರಿ, ಎರಡು ಸರಿ ಓದ್ರಿ. ಯಾಕಂದ್ರೆ ಸಿದ್ಧತೆ ಭಾಳ ಇಂಪಾರ್ಟೆಂಟ್. ನೀವು ಮಾನಸಿಕವಾಗಿ ಸಿದ್ಧರಾಗಿ ಇಲ್ಲಿ ಕೂತಿದ್ದೀರಿ, ಏನೋ ಕಲ್ತ್ಕೊಂಡು ಹೋಗಿದೆ ಹೋಗೋಣಪ್ಪ ಇಲ್ಲಿಂದ ಅಂತೇಳಿ, ದೈಹಿಕವಾಗಿ ಸಿದ್ಧರಾಗಿ ಕೂತಿದ್ದೀರಿ. ಸೊ ಇದು ಭಾಳ ಇಂಪಾರ್ಟೆಂಟ್ ಸಿದ್ಧತೆ. ಇದಕ್ಕೆ ಸಿದ್ಧತೆ ಅಂತ ಕರಿತೀವಿ. ಯಾಕಂದ್ರೆ ಕಬ್ಬಿನ ಕಾದಾಗ ಬಡಿತಾರೆ, ಸರಿ ಆಗ್ಬೇಕು, ಅದು ಹಾದಿಗೆ ಬರಬೇಕು, ಹೌದಾ? ಎಣ್ಣೆ ಕಾದಾಗ ಕರಿತಾರೆ, ಬಜಿ ನೋಡಿದ್ರಲ್ಲ, ಏನೋ ಗಾಳಿ ಬಂದಾಗ ತೂರ್ತಾರೆ. ಇದಕ್ಕೆ ಅರ್ಥ ಏನಿದ? ಸಿದ್ಧರಾಗಬೇಕು. ನೀವು ಕಲಿಯಲೇ ಸಿದ್ಧರಿಲ್ಲ ಅಂದ್ರೆ ನಾನು ಕಲ್ಸಾಕ್ ಬಂದಿನಂದ್ರೆ ಏನೂ ಉಪಯೋಗ ಇಲ್ಲ.
ಹೌದಾ? ನೀವು ಕಲಿಕ್, ನಾನು ಕಲ್ಸಕ್ಕೆ ರೆಡಿ ಇಲ್ಲ, ನೀವು ಕಲಿಯಕ್ಕೆ ಬಂದಿರೋ ಅದು ಉಪಯೋಗ ಇಲ್ಲ. ಸಿದ್ಧತೆ ಭಾಳ ಇಂಪಾರ್ಟೆಂಟ್. ಇನ್ನು ಅನುಕರಣೆ, ಒಳ್ಳೆಯ ಬುಕ್ಸ್ಗಳನ್ನು, ಒಳ್ಳೆಯ ಎಜುಕೇಟರ್ಸ್ಗಳನ್ನು, ಒಳ್ಳೆಯ ಫ್ರೆಂಡ್ಸ್ಗಳನ್ನು ನೀವು ಫಾಲೋ ಮಾಡಬೇಕು. ಇದಕ್ಕೆ ಅನುಕರಣೆ ಅಂತ ಕರಿತೀವಿ. ಇದಾದಮೇಲೆ ಭಾಳ ಇಂಪಾರ್ಟೆಂಟು ಅಭ್ಯಾಸ. ಅಭ್ಯಾಸ ಮಾಡ್ತಾನೆ ಇರಬೇಕು. ಕರತ ಕರತ ಅಭ್ಯಾಸ ನಿರತ ಜಡಮತಿ ಹೋತ ಸುಜಾನ್ ಅಂತ ಹೇಳ್ತಾರೆ ಕಬೀರ್ದಾಸ್ ಅವರು. ಅಭ್ಯಾಸ ಮಾಡ್ತಾ ಮಾಡ್ತಾ ಎಂಥ ದಡಿದವನು ಬುದ್ಧಿವಂತನಾಗ್ತಾನೆ. ಇದು ಭಾಳ ಇಂಪಾರ್ಟೆಂಟು. ನೆಕ್ಸ್ಟು ಪುನರಾವರ್ತನೆ ಮತ್ತು ಕಲಿಕೆ. ನಾನು ಹೇಳಿದ್ದೀನಿ, ರೀಡ್, ರಿವೈಸ್ ಮತ್ತು ರಿಕಾಲ್. ರೀಡ್ ಓದಿ, ರಿವಿಷನ್ ಮಾಡಿ ಮತ್ತು ಪುನಃಸ್ಮರಿಸಿಕೊಳ್ಳಿ. ನೀವು ನೋಡಿದರೆ ಅಭಿಜ್ಞಾನ ಶಾಕುಂತಲ ನೋಡಿದರೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು, ಏನೈತ್ರಿ ಕವಿರತ್ನ ಕಾಳಿದಾಸ ಫಿಲ್ಮ್ ಅದ, ಅದ್ರಾಗ ಅಭಿಜ್ಞಾನ ಐತೆ. ಅಭಿಜ್ಞಾನ ಅಂದ್ರೆ ಏನು? ಈ ಒಂದು ಶಾಕುಂತಲೆಯನ್ನ ದುಷ್ಯಂತ ಮಹಾರಾಜ ಮದುವೆ ಆಗಿ ಮಗು ಮಾಡಿ ಬಿಟ್ಟು ಮರ್ತು ಹೋದ, ಗರ್ಭಿಣಿ ಮಾಡಿ ಬಿಟ್ಟು ಹೋದ. ಆವಾಗ ಎಲ್ಲಿ ಸಾಮ್ರಾಜ್ಯಕ್ಕೆ ಹೋಗ್ತಾನೆ, ಆಕಿನ ಮರ್ತು ಬಿಟ್ಟ ಹೋಗಿ. ಮರ್ತು ಬಿಟ್ಟಾಗ ಅವನು ಏನೋ ಒಂದು ಉಂಗುರ ಕೊಟ್ಟಿದ್ದ, ಆದ್ರೆ ಉಂಗುರ ದಾರಿಯಲ್ಲಿ ಬರ್ಬೇಕಾದ್ರೆ ನದಿಯಲ್ಲಿ ಬಿದ್ದು ಹೋಯ್ತು. ಅವಾಗ ಅವ್ನು ಮುಂದೆ ನಿಂತಾಗ ಅಲ್ಲಿ ಏನಾಯ್ತು ಆಕಿಗೆ? ಎಲ್ಲರೂ ಒಪ್ಕೊಳ್ಳಿಲ್ಲ, ಸ್ವೀಕಾರ ಮಾಡ್ಕೊಳ್ಳಿಲ್ಲ, ವಾಪಸ್ ಕಳಿಸಿದ್ರು. ಆವಾಗ ಯಾರೋ ಒಬ್ಬ ಬೆಸ್ತ ಆ ಮೀನಿನ ಹೊಟ್ಟೆಯಲ್ಲಿ ಸಿಕ್ಕಿರ್ತಕ್ಕಂಥ ಉಂಗುರವನ್ನು ತೆಗೆದು ಕೊಟ್ಟ. ಆವಾಗ ಅವ್ನ ನೆನಪಿಗೆಲ್ಲ ಬಂತು. ಅಭಿಜ್ಞಾನ ಪರೀಕ್ಷೆಯಲ್ಲಿ ಇದು ಬರಬೇಕು, ಅಭಿಜ್ಞಾನ ಆಗಬೇಕು. ಈಗ ಓದಿದ್ದು, ಈಗ ಕೇಳಿದ್ದು, ಎಕ್ಸಾಮಲ್ಲಿ ನೆನಪಾಗಬೇಕು. ಅದಕ್ಕೆ ಅಭಿಜ್ಞಾನ ಅಂತ ಕರಿತೀವಿ. ಅಭಿಜ್ಞಾನ ಆಗಲ್ಲ ಅಂದ್ರೆ ಎಕ್ಸಾಮ್ ಸಕ್ಸಸ್ ಏನಾಗುತ್ತೆ, ಅನ್ಸಕ್ಸಸ್ಫುಲ್ ಆಗುತ್ತೆ. ಹೀಗಾಗಿ ಸಕ್ಸಸ್ಫುಲ್ ಅಟೆಂಪ್ಟ್ ಆಗ್ಬೇಕಂದ್ರೆ ಪ್ರಯತ್ನಗಳ ಸಂಖ್ಯೆ ಜಾಸ್ತಿ ಮಾಡಿ. ಪ್ರಯತ್ನಗಳು ಹೆಚ್ಚಾದಂತೆ ಪ್ರಮಾದಗಳು ಕಡಿಮೆ ಆಗತ್ತೆ. ಪ್ರಯತ್ನಗಳಂದ್ರೆ ಏನು? ನಿಮ್ಮ ಅಟೆಂಪ್ಟ್ಗಳು ಹೆಚ್ಚಾಗಬೇಕು. ಅಟೆಂಪ್ಟ್ಗಳು ಹೆಚ್ಚಾದರೆ ಪ್ರಮಾದಗಳು, ತಪ್ಪುಗಳು ಕಡಿಮೆ ಆಗುತ್ತೆ. ಟ್ರಯಲ್ ಆ್ಯಂಡ್ ಎರರ್ ಲರ್ನಿಂಗ್ ಅಂತ ಕರಿತೀವಿ ನಾವು. ಪ್ರಯತ್ನಗಳ ಸಂಖ್ಯೆ ಹೆಚ್ಚಾದಂತೆ ಪ್ರಮಾದಗಳು ಕಡಿಮೆ ಆಗುತ್ತೆ ಅಂತಕ್ಕಂಥದ್ದು ನೋಡ್ಬೋದು. ಸೊ ನಂತರದಲ್ಲಿ ನಾನು ಆಗಲೇ ಹೇಳಿದೆ, ಸೊ ರೀಡ್, ರಿವೈಸ್, ರಿಕಾಲ್ ಇದು ಭಾಳ ಇಂಪಾರ್ಟೆಂಟು, ನೆನಪಿಟ್ಕೊಳ್ಳಿ. ನೆಕ್ಸ್ಟ್, ಬಾಯ್ಪಾಠ. ಇನ್ನು ಕೆಲವೊಂದು ಸೂತ್ರಗಳದಾವ. ಏನು ಸರ್ ಬಾಯ್ಪಾಠ ಎಲ್ಲರೂ ಬೇಡ ಅಂತಾರೆ, ನೀವು ಬಾಯ್ಪಾಠ ಮಾಡ್ಕೊಂಡ್ರೆ ಅಂತಾರಲ್ಲ. ಈಗ ಸರ್ ಅವಾಗ ನಿಮಗೆ ಕೇಳ್ರು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂಗೆ ಅವೆಲ್ಲ ನೀವು ನೆನಪು ನಾನು ತಿಳ್ಕೊಂಡು ಬರಿತಾನಂದ್ರೆ ಆಗ್ತೈತ್ರಿ. ಅದ ವಸ್ತುನಿಷ್ಠ ಪ್ರಶ್ನೆಗಳಿರ್ತಾವೆ, ಮಲ್ಟಿಪಲ್ ಚಾಯ್ಸ್. ಅಲ್ಲಿ ಬಾಯ್ಪಾಠ ಬೇಕೋ ಏನು ನೀವು ನೆನಪು ತಿಳ್ಕೊಂಡು ಬರ್ತೀರೋ? ಬಾಯ್ಪಾಠ ಮಾಡಬೇಕು. ಬಾಯ್ಪಾಠಗಳು ಹೆಚ್ಚು ಮಾಡೋದ್ರಿಂದ ನಿಮ್ಮ ಏಕಾಗ್ರತೆ ಹೆಚ್ಚಾಗತ್ತೆ. ಬಾಯ್ಪಾಠ ಮಾಡಬೇಕು. ಇನ್ನೊಂದು ಏನಪ್ಪ ಅಂದ್ರೆ ಭಾಳ ಇಂಪಾರ್ಟೆಂಟು, ಎಲ್ಲರೂ ಮಿನಿಮಮ್ 6ರಿಂದ 8 ಗಂಟೆ ನಿದ್ದೆ ಮಾಡ್ರಿ. ನಿದ್ದೆ ಕಡಿಮೆ ಮಾಡ್ರಿ ಅಂತ ಎಲ್ಲರೂ ಹೇಳ್ತಾರೆ. ಆದ್ರೆ ನಾ ನಿಮ್ಮ ನೆನಪಿನ ಶಕ್ತಿ ಹೆಚ್ಚಾಗಬೇಕಾಗಿತ್ತಂದ್ರೆ ನಿದ್ರೆ ಹೆಚ್ಚು ಮಾಡ್ರಿ. ಹಂಗಂತ ತಿಳ್ಕೊಂಡು ಎಲ್ಲ ಬರೀ 24 ತಾಸು ನಿದ್ರೆ ಮಾಡಬೇಡ್ರಿ, ಅರ್ಥ ಆಯ್ತ್ರಿ? ಸೊ ನಿದ್ದೆ ಮಾಡ್ರಿ. ಇದು ಏನಪ್ಪ ಅಂದ್ರೆ ಎಸ್, ನೆಕ್ಸ್ಟ್ TET result. ಇದು ಒಂದು ಚಿಕ್ಕ ಅಂಶಗಳು ನಿಮ್ಗೆ ಬರ್ತಾವ, ಮುಂದೆ ಅವಕಾಶಕ್ಕಾಗಿ ಮತ್ತೆ ಹೇಳ್ತೀನಿ. ಈಗ TET ನಮ್ಗೆ ಸ್ವಲ್ಪ ಮಾಹಿತಿಯನ್ನು ಇನ್ನೊಂದು ಸ್ವಲ್ಪ ನೋಡ್ರಿ. ಯಾಕೆ ಮರಿತೀವಿ ಒಂದು ಸ್ವಲ್ಪ ಮೇಡಮ್ ವೇಟ್, ಯಾಕೆ ಮರಿತೀವಿ ಅಂದ್ರೆ ಅನುಪಯೋಗದಿಂದ ಕ್ಷೀಣಿಸುವಿಕೆ. ನೀವು ಉಪಯೋಗ ಮಾಡಲಿಲ್ಲ ಅಂದ್ರೆ ಜಾಸ್ತಿ ಮರಿತೀವಿ ನಾವು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. Very good. So ಇಲ್ಲಿ ನಾನು ಹೇಳಿದೆ ನೀವು ಉಪಯೋಗ ಮಾಡಲಿಲ್ಲ ಅಂದ್ರೆ ಅದು ಮರ್ತು ಹೋಗುತ್ತೆ ಅಂತೇಳಿ. ನೋಡ್ರಿ ಸ್ವಲ್ಪ ಇಲ್ಲಿ ಏನೈತೆ ಅಡಚಣೆ ಉಂಟಾತ್. ನಾ ಹೇಳಿಲ್ಲ ಆಗಲ್ಲ ಹೆಸರು ಅವಧಾನ ನಿರೀಕ್ಷೆ ಅವಧಾನ ಲೈಟ್ ಬೇಕಂತ ಕರೆಕ್ಟ್ ಅದ ಎಕ್ಸಾಂಪಲ್ಕ ಹೋಗ್ಬಿಡ್ತು ನೋಡ್ರಿ. ಅಡಚಣೆ, ನಿಮಗೆ ಅಡಚಣೆ ಓದಬೇಕಾದ್ರೆ ತೊಂದರೆಗಳಾಗ್ತಾ ಇದ್ರೆ, ಪದೇ ಪದೇ ಕಾನ್ಸಂಟ್ರೇಷನ್ ಡೈವರ್ಟ್ ಆಗ್ತಾ ಇದ್ದಂದ್ರೆ ಒಂದು ಗೋಲ್ ಇರ್ತೈತೆ, ನಾನು PC ಆಗ್ಬೇಕಂತ ಮೊದಲು ಬರ್ತೀನಿ, ಆಮೇಲೆ PC ಬೇಡ ನಾನು KS ಆಗ್ತಾನೆ, KAS ಬೇಡ, ಆಮೇಲೆ IAS ಆಗ್ತಾನೆ, ಅದಾದ್ಮೇಲೆ ಬೇಡ ನಾನು SD ಆಗ್ತಾನೆ, ಆಮೇಲೆ ಯಾವುದೂ ಆಗೋದಿಲ್ಲ. ಇವೆಲ್ಲ ಆಗಬಾರ್ದು. ಸೊ ಫಸ್ಟ್ ಡಿಸೈಡ್ ಮಾಡಬೇಕು ಈ ಅಡಚಣೆಗಳನ್ನು ನಿವಾರಣೆ ಮಾಡ್ಲಿಕ್ಕೆ. ಮಾನಸಿಕ ಆಘಾತ ಭಾಳ, ಯಾರನ್ನಾರು ನಮ್ಮ ಫ್ರೆಂಡ್ಸು, ತಂದೆ ತಾಯಿ, ಅಣ್ಣ ತಮ್ಮ ಯಾರಾದರೂ ನಮ್ಮನ್ನು ಪ್ರೀತಿ ಪಾತ್ರ ಇದ್ದವ್ರ ತೀರ್ಕೊಂಡ್ರು ಅಥವಾ ಸತ್ರಂದ್ರೆ ನಮಗೆ ಭಾಳ ಮಾನಸಿಕ ಆಘಾತ ಆಗಿ ಅದು ಕೂಡ ನೆನಪಿನ ಶಕ್ತಿ ಮೇಲೆ ಪರಿಣಾಮವನ್ನು ಬೀರುತ್ತೆ ಅಂತಕ್ಕಂಥದ್ದು. ಅಪಘಾತ, ಎಸ್, ಮೆದುಳಿಗೆ ಅಪಘಾತ ಆದಾಗ ಅದು ಕೂಡ ಒಂದು ಪರಿಣಾಮ ಬೀರುತ್ತೆ. ಮಾದಕ ವಸ್ತು, ದಯವಿಟ್ಟು ಇವುಗಳಿಂದ ದೂರ ಇರಿ. ಸಿಗರೆಟ್ ಆಗಿರ್ಬೋದು, ಸಾರಾಯಿ ಆಗಿರ್ಬೋದು. ಯಾಕಂದರೆ ಹದಿಹರೆಯ ವಯಸ್ಸು ಹುಚ್ಚು ಕೋಡಿಯ ಮನಸ್ಸು ಅಂತ ಕರೀತಾರೆ. ಯಾಕಂದ್ರೆ ಈ ವಯಸ್ಸಿನಲ್ಲಿ ಆ ಎಲ್ಲ ಒಂದು ಕಲ್ಪನೆಗಳು ನಾವು ಸುತ್ತಮುತ್ತಲ ಪರಿಸರವನ್ನು ನೋಡಿ ಕಲಿತೀವಿ. ಅದನ್ನು ನಾವು ಏನು ಮಾಡ್ಬೇಕಂದ್ರೆ ಅವಾಯ್ಡ್ ಮಾಡಬೇಕು ಸಾಧ್ಯವಾದಷ್ಟು ಅಂತಕ್ಕಂಥದ್ದು. ಈಗ ಜಸ್ಟ್ ರಿಸಲ್ಟ್ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ನಮ್ಮ ಸರ್ ಹೇಳಿದ್ರು TET result, gpstr result ಅಂತೇಳಿ. ಸೊ ನಮ್ಮ ಹುಡುಗರ್ದು ಇಲ್ಲಿ TET result ಇದೆ, ನೋಡ್ಕೋಬೋದು. ಕರ್ನಾಟಕದಲ್ಲಿ ಆ್ಯಕ್ಚುಲಿ ಇದು 130 ಆಗಿದೆ ಈಗ. ಸೊ ಇವರು ಮಹೇಂದ್ರ ಗೌರಿ ಅಂಥೇಳಿ. ಸೊ ಕರ್ನಾಟಕದಲ್ಲಿ the best TET ರಿಸಲ್ಟನ್ನು ಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಒಂದೇ ಪ್ಲಾಟ್ಫಾರ್ಮ್ ಇದ್ರೆ ಅದು ಕೇವಲ Unacademy. ಇದರ ಅರ್ಥ ಏನಪ್ಪಾ ಅಂದ್ರೆ ನೆಕ್ಸ್ಟ್ ನಿಮ್ಗೆ ತೋರಿಸ್ತೀನಿ, ಈಗಲ್ಲ ನೋಡ್ರಿ, ನೋಡ್ಕೋರಿ, ನೆಕ್ಸ್ಟ್ ಹೋಗ್ರಿ, ಎಲ್ಲಾದ್ರೂ ನೋಡ್ಕೋರಿ, next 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 next, ಹಿಂಗೆ 1000ದವ್ರು ಎಷ್ಟು ಅದಾವ್ರಿ? 1000 ಅದಾವ. ನೆಕ್ಸ್ಟ್ ಮೇಡಮ್ GPS ಅದು ಒಂದು ವಿಡಿಯೋ ತೋರಿಸಿದ್ರು ಅಕ್ಷಯ್ನಿ, ಪಾಪ ಅವ್ರು ಹ್ಯಾಂಡಿಕ್ಯಾಪ್ ಅದ್ರ ಬರೋಕ್ಕಾಗಿಲ್ಲ, ಆದ್ರೆ ಒಂದು ವಿಡಿಯೋ ಮಾಡಿ ಕಳ್ಸಿದಾರೆ ನೋಡ್ರಿ ದಯವಿಟ್ಟು. ಹಾಂ, ಅದೇ
ಅಕಾಡೆಮಿಯ ನನ್ನ ಎಲ್ಲ ಗುರುಗಳಿಗೂ ಹೃದಯಸ್ಪರ್ಶಿ ನಮಸ್ಕಾರಗಳು. ಅನ್ಅಕಾಡೆಮಿಗೆ ಸೇರುವ ಮೊದಲು ನನಗೆ ಓದಿನಲ್ಲಿ ಎಳ್ಳಷ್ಟು ಆಸಕ್ತಿ ಇರಲಿಲ್ಲ. ಏಕೆಂದರೆ ಅಂಗವಿಕಲೆಯಾದ ನನಗೆ ಯಾವುದೇ ರೀತಿಯ ಆಫ್ಲೈನ್ ತರಗತಿಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗಿರಲಿಲ್ಲ. ಅದೇ ಸಂದರ್ಭದಲ್ಲಿ ನನಗೆ ಪರಿಚಯವಾಗಿದ್ದು ಅನ್ಅಕಾಡೆಮಿಯ ಪ್ಲಾಟ್ಫಾರ್ಮ್. ಈ ಕುಟುಂಬಕ್ಕೆ ಸೇರಿದ ನಂತರ ಎಲ್ಲ ಗುರುಗಳ ಸ್ಫೂರ್ತಿದಾಯಕ ಮಾತುಗಳು ನನ್ನ TET qualify ಆಗಿ CETಯನ್ನು ಕೂಡ ಫೇಸ್ ಮಾಡಿದೆ. ಆದರೆ ಅದರಲ್ಲಿಯೂ ವಿಶೇಷವಾಗಿ imamsab multani ಗುರುಗಳು ಮತ್ತು ರಮೇಶ್ ಗುರುಗಳವರ ಸ್ಫೂರ್ತಿದಾಯಕ ಮಾತುಗಳು ಇಂದು ನನ್ನ 90ಕ್ಕೆ ಇದ್ದ TET ಅಂಕಗಳು ಇಂದು 113ಕ್ಕೆ ಬಂದು ನಿಂತಿವೆ. ಇದಕ್ಕೆಲ್ಲ ಕಾರಣ ನನ್ನ ಅನ್ಅಕಾಡೆಮಿಯ ಎಲ್ಲ ಗುರುಗಳ ಸ್ಫೂರ್ತಿದಾಯಕ ಮಾತುಗಳು ಎಂದು ಹೇಳಬಹುದು. ನನ್ನ ಹಾಗೆ ಮನೆಯಲ್ಲಿಯೇ ಕುಳಿತು ಓದುವ ಎಷ್ಟೋ ಅಭ್ಯರ್ಥಿಗಳಿಗೆ ಇಂದು ಅನ್ಅಕಾಡೆಮಿಯು ದಾರಿದೀಪವಾಗಿದೆ. ಮತ್ತೊಮ್ಮೆ ಮಗದೊಮ್ಮೆ ನನ್ನ ಎಲ್ಲ ಗುರುಗಳಿಗೂ ಕೋಟಿ ಕೋಟಿ.
ಎಸ್. ಇವ್ರಿಗೆ ನಾನು ಆ್ಯಕ್ಚುಲಿ ಅಂಗವಿಕಲ ಅನ್ನೋದು ನನಗೆ ಗೊತ್ತಿಲ್ಲ ಮೇಡಮ್. ಬಿಜಾಪುರಕ್ಕೆ ವರ್ಕ್ಶಾಪ್ ಐತ್ರಿ, ನಾವು ಸನ್ಮಾನ ಮಾಡ್ತೀವ್ರಿ ಬರ್ರಿ ಅಂತ ಹೇಳಿದೆ ನಾನು. ನಂಗೆ ಗೊತ್ತಿಲ್ಲ. ಆಮೇಲೆ ಅವ್ರು ವಿಡಿಯೋ ಮಾಡಿ ಕಳ್ಸಿದ ಮೇಲೆ ನನಗೆ ಗೊತ್ತಾಯಿತು, ಯಾಕಂದ್ರೆ ಅವ್ರು ಅಂಗವಿಕಲರು ಅದಾರ ಅಂಥೇಳಿ. ಆ ಭಕ್ತಿ ನೋಡ್ರಿ, ಯಾಕಂದ್ರೆ ಅಟಿಟ್ಯೂಡ್ ಇರಬಾರ್ದು, ಗ್ರ್ಯಾಟಿಟ್ಯೂಡ್ ಇರಬೇಕು. ಶಿಕ್ಷಕರಿಗೆ ಅಥವಾ ಸಂಸ್ಥೆಗೆ ಗ್ರ್ಯಾಟಿಟ್ಯೂಡನ್ನ ಸಲ್ಲಿಸಿದ್ರಲ್ಲ, ಇದಕ್ಕಾಗಿ ಜೋರಾದ ಚಪ್ಪಾಳೆ. ಇದು ಒಂದು ಇಂಥವು ಸಾಕಷ್ಟು ಇದಾವೆ. ಈಗ ನೋಡ್ರಿ, ಇವರೆಲ್ಲ GPT appointed ಆಗಿದ್ದಾರೆ, ನೋಡ್ಬೋದು. 2000ಕ್ಕೂ ಹೆಚ್ಚು ಅಂತ ಹೇಳಿದಿನ ನಾ. 2000ಕ್ಕೂ ಹೆಚ್ಚು ಅಭ್ಯರ್ಥಿಗಳ ಲಿಸ್ಟ್ ಈಗಲೂ ಕೂಡ ವೆಬ್ಸೈಟಲ್ಲಿ ಇದಾವೆ, ನೀವು ಚೆಕ್ ಮಾಡ್ಕೋಬೋದು. ಆಯಾ ಡಿಸ್ಟಿಕ್ಕು ಅವ್ರವ್ರ ಸಬ್ಜೆಕ್ಟು ಎಲ್ಲ ಕಡೆ ನೋಡ್ಕೋಬೋದು. ಸ್ವಲ್ಪ ಲೋಡ್ ಆಗ್ತಾ ಇದೆ ನೋಡಿ. ಹಾವೇರಿಗೆ ಇದ್ದಾರೆ ಅವರು, ನಂತರದಲ್ಲಿ ಶಿರಸಿ ಇದ್ದಾರೆ ಆದರ್ಶ್ ಅಂತೇಳಿ, ಕಿರಣ್ ಕುಮಾರ್ ಇದ್ದಾರೆ ಯಾದಗಿರಿ, ನಂತರದಲ್ಲಿ ಹಾಂ, ಎಸ್ ನೋಡ್ರಿ, ಮಂಜುನಾಥ್ ಪಲ್ಯದಿದ್ದಾರೆ, PCM candidate. ನಮ್ಮಲ್ಲಿ ಒಬ್ರು ಅನ್ಅಕಾಡೆಮಿಲಿ ಇದ್ದಾರೆ, ಶಿವರಾಜ್ ಕುಮಾರ್ ಪಲ್ಯ ಸರ್ ಅಂತೇಳಿ. ನೆಕ್ಸ್ಟ್ ನೋಡ್ರಿ, ಸಂಗಮೇಶ್ ಬಿನ್ನಾಳ್ ಅವರಿದ್ದಾರೆ, 75%. ನೆಕ್ಸ್ಟ್ ನೋಡ್ರಿ, ಹಾಂ, ಹಿಂಗೆ 2000ಕ್ಕೂ ಹೆಚ್ಚು ರಿಸಲ್ಟ್ ನಮ್ಮದದ. ಇದರ ಅರ್ಥ ಏನು ಮಾತಾಡ್ತಾ ಇದೆ? ರಿಸಲ್ಟ್ ಮಾತಾಡತ್ತೆ. ಏನು ಮಾತಾಡತ್ತೆ? ಏನು ಮಾತಾಡತ್ತೆ? Please make some noise. Result ಮಾತಾಡತ್ತೆ. ಏನು ಮಾತಾಡತ್ತೆ? ಸ್ವಲ್ಪ ಜೋರು ಹೇಳಿ ನೋಡ್ನು. ರಿಸಲ್ಟ್ ಈ ಕಡೆ ಹೇಳ್ತಾರೋ ಈ ಕಡೆ ಹೆಚ್ಚು ಹೇಳ್ತಾರೋ, ಯಾವ ಏನು ಮಾತಾಡತ್ತೆ? ಶಬಾಷ್, very good, thank you so much. Next, ಹಾಂ, ಇವರೆಲ್ಲ ನೋಡ್ಕೋಬೋದು ನಾವು. ಈಗ ಮೇಡಮ್ ಮತ್ತೊಂದು ಅದು ಸನ್ಮಾನ ಸಮಾರಂಭ ಇತ್ತಲ್ಲ ಧಾರವಾಡದಲ್ಲಿ, ನಮ್ಮ ಅಭ್ಯರ್ಥಿಗಳನ್ನ ಕರೆದು ಎಲ್ಲರಿಗೂ ಸನ್ಮಾನ ಮಾಡಿದ್ವಿ. ಈಗಲೂ ಕೂಡ TET ಹುಡುಗರು ಬಂದಿದ್ದಾರೆ ಪಾಪ, ಧಾರವಾಡ, ಬೀದರ್, ರಾಯಚೂರು ಕಡೆಯಿಂದ. ಅವರೆಲ್ಲರನ್ನ ಈ ಆಫ್ಟರ್ನೂನ್ ಸೆಷನಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ ಸನ್ಮಾನವನ್ನು ಮಾಡ್ತೀವಿ. ಹಾಂ, ದಯವಿಟ್ಟು ನೋಡ್ಕೋಬೋದು. ಒಂದು ಚಿಕ್ಕ ತುಣುಕಿದೆ.
Unacademy.
S, ಈ ಸಾಧಕರೊಂದಿಗೂ ಜೋರಾದ ಚಪ್ಪಾಳೆ. ಎಸ್, ಇದರಲ್ಲಿ ಕೇವಲ ನನ್ನ ಸಾಧನೆ ಅಲ್ಲ, ನಮ್ಮ ಇಲ್ಲಿ ಸ್ಟೇಜ್ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಎಜುಕೇಟರ್ಸು ಅದರ ಪಾತ್ರ ಇದೆ. ಹೀಗಾಗಿ ಆ ಯಶಸ್ಸಿನ ಹಕ್ಕುದಾರರು ನಾನೊಬ್ಬನೇ ಅಲ್ಲ, ಎಲ್ಲ ಎಜುಕೇಟರ್ಸ್ಗೂ ಸಲ್ತದೆ. ಸೊ ಹೀಗಾಗಿ ಇಲ್ಲಿ ಕೆಲವೊಬ್ಬರು ಕೂಡ ಬಂದಿದ್ದಾರೆ. ಆಫ್ಟರ್ನೂನ್ ಸೆಷನ್ ನಾವು ಮಾಡ್ತೀವಿ. ಇನ್ನೂ ಸಾಕಷ್ಟು ಹೇಳೋದಿದೆ, ಅದರ ಸಮಯದ ಅಭಾವ ಇದೆ. ಸ್ವಲ್ಪ ಒಂದು 5 ನಿಮಿಷ ಹೆಚ್ಚು ತೊಗೊಂಡಿದ್ದೆ ನಾನು. ಯಾಕಂದರೆ ನನಗೆ ಹುಡುಗರು ಅನ್ನೋರು, ಸರ್ ನೀವು ಯಾವಾಗ ಮಾತಾಡಕ್ಕೆ ಬರ್ತೀರಿ, ಒಂದು 7-8 ನಿಮಿಷ ಮಾತಾಡ್ತೀರಿ ಹೋಗ್ತೀರಿ. ಯಾಕಂದ್ರೆ ಮೂರ್ನಾಲ್ಕು ಫಂಕ್ಷನಲ್ಲಿ ನಾನು ಮಾತಾಡಿದೆ, ಅಷ್ಟೇ ಮಾತಾಡಿದೆ. ಯಾಕಂದರೆ ಹೆಚ್ಚು ನಾವು ಅಲ್ಲಿ ಕ್ಲಾಸ್ ರೂಮಲ್ಲಿ ಮಾತಾಡೋದ್ರಿಂದ ಇಲ್ಲಿ ಕಡಿಮೆ ಮಾತಾಡಬೇಕು ಅಂತೇಳಿ. ಬಟ್ ಇವತ್ತು ನಿಮ್ಮೆಲ್ಲರೂ ಕೂಡ ಉಪಯೋಗ ಆಗಿರ್ತಕ್ಕಂಥ ಏನು ನೆನಪಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದು ಹೇಗೆ, ಇದರ ಬಗ್ಗೆ ಹೇಳಿದೆವು. ನಮ್ಮ Unacademy ಮತ್ತು ಇನ್ನೊಂದು ಭಾಳ ಇಂಪಾರ್ಟೆಂಟ್, ಕಡಿಮೆ ಬೆಲೆಯಲ್ಲಿ ನಮ್ಮ ಸಂಜು ಸರ್ ಅವ್ರು ಯಾವತ್ತು ಹೇಳೋರು, ಸರ್ ನಾನು ಒಂದು 10-15 ಸಾವಿರ ಫೀಸ್ ಮಾಡ್ರಿ ಅಂತ ಹೇಳೋರು ನಾವೆಲ್ಲರೂ ಟೀಚರ್ಸ್. ಸರ್ ಹೇಳೋರು, ಸರ್ ಪ್ರತಿಯೊಬ್ಬ ಬಡ ವಿದ್ಯಾರ್ಥಿಗೆ ನಮ್ಮ Unacademy ಹೋಗಿ ಮನೆ ಮನೆಗೆ ತಲುಪಬೇಕು, ಅದಕ್ಕಾಗಿ ಕೇವಲ 2,000 1,000 ಅಷ್ಟೇ ಫೀಸ್ ಇಟ್ಟಿದ್ದಾರೆ ಅವ್ರು.
ಅದಕ್ಕಿಂತ ಜಾಸ್ತಿ ಫೀಸ್ ಇಲ್ಲ. ಆದ್ರೆ ನಾವು ಬೇರೆ ಕಡೆ ಹೋಗ್ರಿ 15,000 20,000 ಕೋಚಿಂಗ್ ಕೊಡ್ತೀವಿ ನಾವು. ಅದು ನಮ್ಮ ಟೈಮ್ ಎಲ್ಲ ಅಲ್ಲಿ ಕೊಡಬೇಕು. ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಕೂತ್ಕೋಬೇಕು, ಮನೆ ಬಿಡಬೇಕು. ಮನೆ ಮನಸ್ಸು ಒಂದು ಕೇಳ್ತಿರ್ತೈತಿ, ನಾ ಮನೆ ಬಿಟ್ಟು ಬಂದಲ್ಲ, ಮನ್ಯಾಗ ಮಮ್ಮಿ ಪಪ್ಪ ಕಾಯ್ತಿರ್ತಾರಲ್ಲ, ಹಾಂ, ಮನ್ಯಾಗ ಮಕ್ಕಳು ಅದಾವಲ್ಲ. ಸೊ ಇವೆಲ್ಲ ಚಿಂತನೆಗಳಿರ್ತಾವ. ನೀವು ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಬೆರಳಿನಲ್ಲಿಯೇ ಇವತ್ತು ಜ್ಞಾನವನ್ನು ಕೂತ್ಕೊಂಡು ಪಡಿಬೋದು. ಹೀಗಾಗಿ ಇವತ್ತು ಜ್ಞಾನ ಜಗತ್ತನ್ನು ಆಳ್ತಾ ಇದೆ, ಜ್ಞಾನ ನಿಮ್ಮ ಎಲ್ಲ ಕೈಯಲ್ಲಿದೆ. ಅದನ್ನು ಪಡ್ಕೋತಕ್ಕಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ನೀವು ಮಾಡ್ತೀರಿ ಅಂತ ಬಯಸ್ತೀನಿ. ನನ್ನ ಒಂದು ಸ್ವಲ್ಪ ಮಾತು ಜಾಸ್ತಿ ಆಗಿದೆ, ದಯವಿಟ್ಟು ನನ್ನ ಕ್ಷಮಿಸಬೇಕು ವೇದಿಕೆ ಪರವಾಗಿ. ಹಾಗೂ ಇದು ನಿಮಗೆ ಸಹಾಯಕಾರಿ ಆಗತ್ತೆ ಅಂತ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ಧನ್ಯವಾದ ಸಲ್ಲಿಸಿ ನಾನು ಮಾತು ವಿರಾಮ ನೀಡ್ತಾ ಇದ್ದೀನಿ. ವಂದನೆಗಳು.